ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಜಾಸ್ತಿ ಹೇಳಲಿಕ್ಕೆ ಏನಿಲ್ಲ ಅಥವಾ ಅನಲೈಸ್ ಮಾಡಲಿಕ್ಕೆ ಏನಿಲ್ಲ. ಸೊ ಇಲ್ಲಿ ನಿಮ್ಗೆ ಗೊತ್ತಿರೋ ನಿನ್ನೆ ನಡೀತಿರುವಂಥ ಒಂದು ಡ್ಯಾನ್ಸ್ ಎಂಟರ್ಟೈನ್ಮೆಂಟ್ ಟಾಸ್ಕ್ ಏನಿದೆ, ಸೊ ಆ ಟಾಸ್ಕ್ ಕಂಟಿನ್ಯೂ ಆಗ್ತಾ ಇದೆ. ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಅನುಷಾ ಆ್ಯಂಡ್ ಸುರೇಶ್ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಮ ಹನುಮಂತ ಆ್ಯಂಡ್ ಗೌತಮಿ ಅವ್ರ ಜೋಡಿ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನಿನ್ನೆ ಒಂದು ಎರಡು ಜೋಡಿ ಮಾತ್ರ ತೋರಿಸಿದ್ರು, ಬಟ್ ಸಖತ್ತಾಗಿ ಇತ್ತು. ಫಸ್ಟ್ ಮಾಡಿದಂಥದ್ದು ಐಶ್ವರ್ಯ ಆ್ಯಂಡ್ ಧರ್ಮ ಅದು ಆಗಿರ್ಬೋದು, ಅಥವಾ ಸೆಕೆಂಡ್ ಮಾಡಿರುವಂಥ ಶಿಶಿರ್ ಆ್ಯಂಡ್ ನಮ್ಮ ಚೈತ್ರ ಅವರು, ಅವ್ರದ್ದು ಕೂಡ ಸಖತ್ತಾಗಿತ್ತು. ಜೊತೆಗೆ ಆ ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ತೋರಿಸಿದ್ರಲ್ಲ, ಸೊ ಸಿ ಸ್ಕಿಟ್ ರೀತಿಯಲ್ಲಿ, ಸೊ ಅದು ಇನ್ನೂ ಅದ್ಭುತವಾಗಿತ್ತು. ಬಟ್ ಇವತ್ತಿನ ಒಂದು ಇದರಲ್ಲಿ ನೋಡಿದ್ರೆ ಇಲ್ಲಿ ಮಲೆನಾಡು ಅಡಿಕೆ ಸಾಂಗು ಸಿಂಹದ್ರಿಯ ಸಿಂಹ ತಗೊಂಡಿದ್ದಾರೆ ಸುರೇಶ್ ಆ್ಯಂಡ್ ಅನುಷಾ ಅವರು. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯಾಕಂದರೆ ಇವಾಗ ಸುರೇಶ್ಗೆ ಎಂಟರ್ಟೈನ್ಮೆಂಟ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೂ ಕೂಡ ಅಲ್ಲೆಲ್ಲ ಹೋಗಿ ಸ್ವಲ್ಪ ಕಲ್ತ್ಕೊಂಡು ಅನುಷಾ ಅವರೆಲ್ಲ ಹೇಳ್ಕೊಟ್ಟು, ಸೊ ಆ ಒಂದು ಡ್ರೆಸ್ಸಲ್ಲಿ ಸೊ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಮಾಡ್ತಿದ್ದಾರೆ ಕೂಡ ಎಲ್ಲರೂ ಕೂಡ. ಆ್ಯಂಡ್ ಹನುಮಂತ ಗೌತಮಿ ಅಂತೂ ನೀವು ಹೇಳಲೇಬೇಡಿ, ಹನುಮಂತ ಇದ್ದರೆ ಅಲ್ಲಿ ಪಕ್ಕ ಎಂಟರ್ಟೈನ್ಮೆಂಟು. ಇಲ್ಲಿ ಮೊನ್ನೆ ನನಗೆ ಬೇಜಾರಾಗಿದೆ ಏನು ಅಂತಂದರೆ, ಗೌತಮಿ ಅವರು ಚೇಂಜ್ ಮಾಡ್ತೀನಿ ಅಂತ ಒಂದು ಡಿಸಿಷನ್ ತೊಗೊಂಡಿದ್ದು, ಅಂದರೆ ಹನುಮಂತನ ಮುರ್ಕೊಂಡು ಆ ಜೋಡಿ ಮುರಿದು ಸೊ ತ್ರಿವಿಕ್ರಮ್ ಅವರ ಜೋಡಿಯಾಗಿ ಮಾಡ್ಕೊತೀನಿ ಅಂತ ಒಂದು ಏನು ಮಾತು ಹೇಳಿದ್ರು, ನನಗೆ ಅರ್ಥನೇ ಆಗಲಿಲ್ಲ. ಹನುಮಂತನಿಗಿಂತ ಒಂದು ಜೋಡಿ ಬೇಕಾ? ಓಕೆ, ಟಾಸ್ಕಲ್ಲಿ ಅಂತೂ ಕೊಟ್ಟಿದ್ದಾನೆ, ಟಾಸ್ಕ್ ಬಿಟ್ಟು ಕೂಡ ಅವ್ನು ಯಾವ ಮಟ್ಟಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾನೆ ಅಂತಂದರೆ ಅವ್ನ ಜೊತೆಗಿದ್ರೇ ಒಂದು ರೀತಿಯಲ್ಲಿ ಹೈಲೈಟ್ ಆಗೋ ರೇಂಜಿಗಿದ್ದಾರೆ ಇವಾಗ. ಸೊ ಅಂಥ ಟೈಮಲ್ಲಿ ಅವ್ರನ್ನ ಬಿಟ್ಬಿಟ್ಟು ಇವ್ರು ತ್ರಿವಿಕ್ರಮ್ ಅವ್ರನ್ನ ಜೋಡಿ ಮಾಡ್ಕೊತೀನಿ ಅನ್ನೋ ಒಂದು ಡಿಸಿಷನ್ ತೊಗೊಂಡ್ರಲ್ಲ, ನನಗೆ ಅಲ್ಲೇ ಬೇಜಾರಾಯಿತು. ಬಟ್ ತ್ರಿವಿಕ್ರಮ್ ಅವರು ಜೋಡಿ ಆಗಲಿಲ್ಲ ಬಿಟ್ಟರೆ, ಆಗಿದ್ದಿದ್ರೆ ಹನುಮಂತನಿಗೆ ಸಖತ್ ಇದು ಆಗಿರೋದು. ಬಟ್ ಅದರಲ್ಲಿ ಲಾಸ್ ಆಗೋ ನನ್ನ ಪ್ರಕಾರನೇ ಗೌತಮಿಗೆ ಅಂತ ಅನ್ಸುತ್ತೆ ಅನಿಸುತ್ತೆ. ಯಾಕಂದರೆ ಹನುಮಂತ ಎಂಟರ್ಟೈನ್ಮೆಂಟ್ ಅಂತ ನಿಮ್ಗೆ ಗೊತ್ತಿದೆ, ಪ್ರತಿ ಟಾಸ್ಕಲ್ಲೂ ಏನೇ ನಡೀತಿರ್ಬೇಕಾದ್ರೂ ಒಂದೊಂದು ಕಾಮೆಂಟ್ರಿ ಇದ್ದೇ ಇರುತ್ತೆ, ಏನಾದರೂ ಒಂದು ಮಾತಾಡ್ತಿರ್ತಾನೆ ಅವನು. ಸೊ ಅಂಥ ಒಬ್ಬ ಕಂಟೆಸ್ಟೆಂಟ್ನ ಜೋಡಿ ಮುರ್ಕೊಂಡು ಇನ್ನೊಬ್ಬರನ್ನ ಆಡ್ತಾ ಮಾಡ್ಕೋತೀನಿ ಅಂತಂದರೆ ಅದು ನನ್ನ ಪ್ರಕಾರ ಅದು ಬೆಡ್ಡತನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವರಿಬ್ಬರು ಕೂಡ ತುಂಬ ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಹನುಮಂತ ಆ್ಯಂಡ್ ಗೌತಮಿ ಕೂಡ. ಸೊ ಆ ಒಂದು ನಮ್ಮ ಕ ಉತ್ತರ ಕರ್ನಾಟಕ ಶೈಲಿಯ ಒಂದು ಕಾಸ್ಟ್ಯೂಮ್ಗಳನ್ನ ಹಾಕೊಂಡು ಆ್ಯಂಡ್ ಚುಟು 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 ಸಾಂಗ್ಗೆ ಸೊ ಡ್ಯಾನ್ಸ್ ಮಾಡ್ತಿರೋವಂಥದ್ದು ಸಖತ್ತಾಗಿ ಹೈಲೈಟಾಗಿ ಕಾಣಿಸ್ತಿದೆ. ಆ್ಯಂಡ್ ಕೊನೆಯಲ್ಲಿ ಮೇ ಬಿ ಇವ್ರದ್ದು ಕೊನೆಗೆ ಇಟ್ಟಿರ್ತಾರೆ ಯಾರು, ಹನುಮಂತ ಆ್ಯಂಡ್ ಗೌತಮಿ ಅವ್ರದ್ದು. ಸೊ ಲಾಸ್ಟಲ್ಲಿ ಆ ಒಂದು ಡ್ಯಾನ್ಸ್ ಇಟ್ಟಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಕೊನೆಗೆ ಎಲ್ಲರೂ ಬಂದು ಅಲ್ಲಿ ಸ್ಟೇಜ್ ಮೇಲೆ ಬಂದು ಫುಲ್ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಆ್ಯಂಡ್ ಚೆನ್ನಾಗಿ ಹೋಗ್ತಿದೆ ಈ ವಾರ ತೊಗೊಂಡ್ರೆ ನೀವು ಫಸ್ಟ್ ಒಂದು ಟಾಸ್ಕ್ಗಳು ಚೆನ್ನಾಗಿ ಕೊಟ್ಟರು, ಜೊತೆಗೆ ಇವಾಗ ಎಂಟರ್ಟೈನ್ಮೆಂಟ್ ಕೂಡ ಮಿಕ್ಸ್ ಮಾಡಿದ್ದಾರೆ. ಸೊ ಹೋದ ವಾರದಲ್ಲಿ ಕಂಪ್ಲೀಟಾಗಿ ಟಾಸ್ಕ್ ಮೇಲೆ ಒಂದು ಆ ವಾರ ಚೆನ್ನಾಗಿ ಬಂದಿತ್ತು. ಬಟ್ ಈ ವಾರ ಸೊ ಟಾಸ್ಕ್ ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಆ್ಯಡ್ ಮಾಡಿರೋದ್ರಿಂದ ತುಂಬ ಒಂದು ಮಿಕ್ಸರ್ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಬಿಗ್ ಬಾಸ್ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಓಕೆ, ಸೊ ಈ ಸೀಸನ್ ಬಿಟ್ಟು ಮುಂದಿನ ಸೀಸನ್ ಕೂಡ ಇಷ್ಟ ಆಗುತ್ತೆ. ಬಟ್ ನೀವು ಓನ್ಲಿ ಜಗಳದ ಮೇಲೇ ಫೋಕಸ್ ಮಾಡಿ ಕಿತ್ತಾಟದ ಮೇಲೆ ಟಿ ಆರ್ ಪಿ ಕಿತ್ಕೊತೀರ ಅಂತಂದರೆ ಸೊ ಅದು ಸ್ವಲ್ಪ ಜನಕ್ಕೆ ತಲೆನೋವು ಆಗ್ಬಿಡುತ್ತೆ. ಈ ಥರದ ಒಂದು ಟಾಸ್ಕ್ಗಳು, ಈ ಥರದ ಒಂದು ಆ್ಯಕ್ಟಿವಿಟಿಗಳು ಕೊಟ್ಟರೆ ಸೊ ನೋಡೋರಿಗೂ ಕೂಡ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ನೋಡಬೇಕು ಅಂತ. ಓಕೆ, ಸೊ ಚೆನ್ನಾಗಿತ್ತು. ಓಕೆ, ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಿದ್ರಿ, ಅಂದರೆ ಎಪಿಸೋಡ್ ರಿವ್ಯೂಗಳು ಏನಕ್ಕೆ ಬರ್ತಿಲ್ಲ ಹಾಗೆ ಹೇಗೆ ಅಂತ. ಸೊ ಒಂದು ಕಾರಣ ಏನು ಅಂತಂದರೆ, ಎಪಿಸೋಡ್ ರಿವ್ಯೂ ಮಾಡಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ. ಸೈ ಟೈಮ್ ಹಿಡಿಯುತ್ತೆ ಅಂದರೆ ನಾವು ಇವಾಗ ಎಪಿಸೋಡ್ ನೋಡಿರ್ತೀವಿ ಟಿ ವಿನಲ್ಲಿ ಅಥವಾ ಮೊಬೈಲಲ್ಲಿ ನೋಡಿರ್ತೀವಿ. ಸೊ ನೋಡಿದ್ರೆ ಆಗಲ್ಲ, ಕೆಲವೊಂದನ್ನು ಅಲ್ಲಿ ನೋಟ್ ಮಾಡ್ಕೊಬೇಕು, ಆಮೇಲೆ ಕೆಲವು ಕ್ಲಾರಿಫೈ ಮಾಡೋದು ಮಾಡೋದಿರುತ್ತೆ. ಸೊ ಅದ್ರದ್ದು ಬರ್ಕೊಬೇಕು. ಸೊ ಅದನ್ನೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಫಸ್ಟ್ ಬರ್ಕೊಳ್ಳೋಕ್ಕೂ ಟೈಮ್ ಹಿಡಿಯುತ್ತೆ, ಅದಾದಮೇಲೆ ವೀಡಿಯೋ ಮಾಡೋಕ್ಕೂ ಟೈಮ್ ಹಿಡಿಯುತ್ತೆ, ಅದಾದಮೇಲೆ ಎಡಿಟ್ ಮಾಡೋಕ್ಕೂ ಟೈಮ್ ಹಿಡಿಯುತ್ತೆ. ಸೊ ಈ ಪ್ರೊಸೆಸಲ್ಲಿ ಸೊ ವಿಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ನಮಗೆ ವ್ಯೂಸ್ ವ್ಯೂಸ್ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತಲ್ಲ. ಸೊ ಇವಾಗ ಬಂದರೆ ಒಂದು ಐನೂರು ಆರುನೂರು ಆ ಥರ ಬಂದರೆ ಬೇಜಾರಾಗೋಗ್ಬಿಡುತ್ತೆ. ಅಟ್ಲೀಸ್ಟ್ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಆದರೂ ಬಂದರೆ ಸೊ ನಾವು ಮಾಡಿರೋವಂಥ ಒಂದು ವೀಡಿಯೋಗೆ ಹಾಕಿರೋವಂಥ ಎಫರ್ಟ್ಗೆ ಒಂದು ಸ್ವಲ್ಪ ಆದರೂ ಇದು ಸಿಗುತ್ತೆ. ಬಟ್ ಆದರೂ ಕೂಡ ನಾನು ಮಾಡ್ತೀನಿ, ಓಕೆ, ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ, ಮಾಡ್ತೀನಿ, ಮಾಡೇ ಮಾಡ್ತೀನಿ, ಬಿಡಲ್ಲ. ಸೊ ಎಷ್ಟಾದರೂ ವ್ಯೂಸ್ ಬರಲಿ ಮಾಡ್ತೀನಿ, ಓಕೆ, ಅದು ಬಿಡಬಾರ್ದು ಅಂತ ಇದೆ ತಲೆಯಲ್ಲಿ. ಸೊ ಅದು ನಾವು ಇವತ್ತಿನ ಒಂದು ನಿನ್ನೆ ಎಪಿಸೋಡ್ದು ರಿವ್ಯೂ ಬರುತ್ತೆ. ಸೊ ಕೆಲವು ವಿಷಯಗಳು ಮಾತಾಡುವಂಥದ್ದಿದೆ, ಮಾತಾಡೋಣ ಅಂತ ಹೇಳ್ತಾ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಆ್ಯಂಡ್ ಶಿಶಿರ್ ಆ್ಯಂಡ್ ಚೈತ್ರ ಒಂದು ಏನು ಗಲಾಟೆ ಆಯಿತು, ಸೊ ಅದ್ರ ಬಗ್ಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮಗೆ ಎಪಿಸೋಡ್ ರಿವ್ಯೂವಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.